ಆತ್ಮೀಯ ವೀಕ್ಷಕರೇ ನಮಸ್ತೆ. ಸಾಧನೆಗೆ ಅಸಾಧ್ಯವಾದುದೂ ಇಲ್ಲ. ಪ್ರತಿಯೊಬ್ಬರಲ್ಲೂ ಪ್ರತಿಯೊಬ್ಬರಲ್ಲೂ ಒಂದೊಂದು ಪ್ರತಿಭೆ ಇರುತ್ತೆ. ಅದನ್ನು ವ್ಯಕ್ತಪಡಿಸ್ತಾ ಇರ್ತಾರೆ. ನಾಗರಿಕ ಸಮಾಜ ಅದನ್ನು ನೋಡ್ತಾ ಹೆಮ್ಮೆ ಪಡ್ತದೆ. ಇಂಥ ಒಂದು ವಿಶೇಷವಾದ ಸಾಧನೆ ಮಾಡಿದ ಒಬ್ಬ ಸಾಧಕನನ್ನು ನಾನು ಇವತ್ತು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ಅಕ್ಕಿ ಕಾಳು ನಮಗೆ ಊಟಕ್ಕೆ ಆಗ್ತದೆ, ಆದರೆ ಅದೇ ಅಕ್ಕಿ ಕಾಳಿನಿಂದ ಕಲೆಯನ್ನು ತಯಾರು ಮಾಡುವಂಥ, ಕಲೆಯನ್ನು ಮೂಡಿಸುವಂಥ ಒಬ್ಬ ಸಾಧಕನನ್ನು ನಾವು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ಅವರು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿರುವಂಥ ಒಬ್ಬ ಕಲಾವಿದ ಪರಮೇಶ್ ಅವರು. ಹಾಗಾದರೆ ಈ ಪರಮೇಶ್ ಯಾರು ಎನ್ನುವುದನ್ನು ಒಂದು ಸಂಕ್ಷಿಪ್ತ ಅವರ ಸಾಧನೆಯ ಪರಿಚಯದ ಮೂಲಕ ನಿಮಗೆ ತಿಳಿಸ್ತಾ ಇದ್ದೇವೆ, ನೋಡಿ.
ಅಕ್ಕಿ ಕಾಳಿನಲ್ಲಿ ಬರೆಯುವ ಸೂಕ್ಷ್ಮ ಕಲೆಯನ್ನು ಕರಗತ ಮಾಡಿಕೊಂಡಿರುವ ಕಲಾ ಸಾಧಕ ಮೈಕ್ರೋ ಪರಮೇಶ್ ಅವರು ನಾಡಗೀತೆಯನ್ನು ಅಕ್ಕಿ ಕಾಳಿನಲ್ಲಿ ಬರೆದು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ದಾಖಲೆ ಮಾಡಿದ್ದಾರೆ. ನೂರ ಇಪ್ಪತ್ತು ನಿಮಿಷದಲ್ಲಿ ನೂರ ಮೂವತ್ತಾರು ಅಕ್ಕಿ ಕಾಳನ್ನು ಬಳಸಿಕೊಂಡು ನಾಡಗೀತೆ ಜೈ ಭಾರತ ಜನನಿಯ ತನುಜಾತೆ ಜೈ ಹೇ ಕರ್ನಾಟಕ ಮಾತೆ ಪದ್ಯವನ್ನು ಬರೆದು ಈ ಸಾಧನೆ ಮಾಡಿದ್ದಾರೆ. ಅತಿ ಕಡಿಮೆ ಅವಧಿಯಲ್ಲಿ ಕನಿಷ್ಠ ಅಕ್ಕಿ ಕಾಳಿನಲ್ಲಿ ನಾಡಗೀತೆ ಬರೆದು ದಾಖಲೆ ಮೆರೆದಿದ್ದಾರೆ. ಕನಿಷ್ಠ ಅವಧಿಯಲ್ಲಿ ಕಡಿಮೆ ಅಕ್ಕಿ ಕಾಳಿನಲ್ಲಿ ಸಾಧನೆ ಮೆರೆದಿರುವುದು ಶ್ರೇಷ್ಠ ಸಾಧನೆಯಾಗಿದೆ. ಅವರ ಈ ಸಾಧನೆ ಏಷ್ಯಾ ಬುಕ್ ಆಫ್ ರೆಕಾರ್ಡ್ ದಾಖಲೆ ಪಡೆದಿದೆ. ಇತ್ತೀಚೆಗೆ ಏಷ್ಯಾ ಬುಕ್ ಆಫ್ ರೆಕಾರ್ಡ್ನವರು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದು ಅವರ ಸಾಧನೆಯನ್ನು ವಿಡಿಯೋ ದಾಖಲೆ ಮಾಡಿಕೊಂಡು ಹೋಗಿದ್ದರು. ಆ ಬಳಿಕ ಅವರ ಸಾಧನೆಯು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನಲ್ಲಿ ಸ್ಥಾನ ಪಡೆದಿದೆ. ಈ ಬಗ್ಗೆ ಸಂಸ್ಥೆಯು ಪ್ರಮಾಣ ಪತ್ರ ಮತ್ತು ಗುರುತಿನ ಚೀಟಿಯನ್ನು ಹಸ್ತಾಂತರಿಸಿದೆ. ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಉದ್ಯಮಿಯಾಗಿರುವ ಮೈಕ್ರೋ ಆರ್ಟ್ ಕಲಾವಿದ ಪರಮೇಶ್ ಅಕ್ಕಿಕಾಳಿನಲ್ಲಿ ಬರೆಯುವ ಸೂಕ್ಷ್ಮ ಕಲೆಯನ್ನು ಕರಗತ ಮಾಡಿಕೊಂಡು ಪ್ರಸಿದ್ಧರಾಗಿದ್ದಾರೆ. ಮೈಕ್ರೋ ಪರಮೇಶ್ ಅವರು ಈಗಾಗಲೇ wonder record, India book of record, world record of ಇಂಡಿಯಾದಲ್ಲಿ ಸ್ಥಾನ ಪಡೆದಿದ್ದಾರೆ. ಏಷ್ಯಾ ಬುಕ್ ಆಫ್ ರೆಕಾರ್ಡ್ನಲ್ಲೂ ಕೂಡ ತನ್ನ ಸಾಧನೆಯನ್ನು ಅಚ್ಚಾಗಿಸಿದ್ದಾರೆ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಆ ಕಲಾವಿದನ ಸಾಧನೆ. ಆ ಕಲಾವಿದ ಇವತ್ತು ನನ್ನ ಜೊತೆಗಿದ್ದಾರೆ, ಪರಮೇಶ್ ಅಂತ. ನಮಸ್ತೆ ಪರಮೇಶ್.
ನಮಸ್ತೆ ಸರ್.
ಎಲ್ಲಿ ಊರೆಲ್ಲಿ?
ನಮ್ಮದು ಮೂಲತಃ ಹಾವೇರಿ ಹಾವೇರಿ ಜಿಲ್ಲೆ, ಹಾವೇರಿ ತಾಲೂಕು, ಒಂದು ಗುಡಿಸಲುಕೊಪ್ಪ ಅಂತ ಪುಟ್ಟ ಗ್ರಾಮ ಸರ್.
ಹ್ಞೂ ಹ್ಞೂ ಎಷ್ಟು ಸಮಯ ಆಯಿತು ಈ ಸುಬ್ರಹ್ಮಣ್ಯಕ್ಕೆ ಬಂದು?
ನಾವು ಸುಬ್ರಹ್ಮಣ್ಯ ಬಂದು ಒಂದು ಒಂಬತ್ತರಿಂದ ಹತ್ತು ವರ್ಷ ಆಯ್ತು ಸರ್ ನಾವು ಇಲ್ಲಿ ಬಂದು.
ಹ್ಞೂ ಹ್ಞೂ ಹೇಗೆ, ಯಾಕೆ ಬರಬೇಕಾಯಿತು?
ಒಂದು ಕಾಲೇಜೇನು ಕಾಲೇಜಿನ ಮುಗಿದ ತಕ್ಷಣ ಒಂದು ನಾವು ಒಂದು ದುಡಿಮೆಗಾಗಿ ಇಲ್ಲಿ ಬಂದ್ವಿ, ಇಲ್ಲಿ ಸುಬ್ರಹ್ಮಣ್ಯ ಬಂದು.
ಹ್ಞೂ ಹ್ಞೂ ಎಲ್ಲಿ ಕಾಲೇಜ್, ಎಷ್ಟು ನಿಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಹೇಳಿ ಒಮ್ಮೆ.
ನಮ್ಮದು ಪಿ ಯು ಸಿ ಆಗಿದೆ, ಸೆಕೆಂಡ್ ಪಿ ಯು ಸಿ ಆಗಿದೆ.
ತಂದೆ ತಾಯಿ ಕುಟುಂಬ. ಹ್ಞೂ
ತಂದೆ ಇಲ್ಲ, ತಾಯಿ ಇದ್ದಾರೆ, ಅಣ್ಣ ಇದ್ದಾರೆ, ಊರಲ್ಲೇ ಅವರು ಕೃಷಿ ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಾವಿಲ್ಲಿ ಒಂದು ಸಣ್ಣ ನಾವು ಕೆಲಸಕ್ಕೆ ಅಂತ ಬಂದಿದ್ದು.
ಹ್ಞೂ ಹ್ಞೂ ಏನು ಕೆಲಸ ಮಾಡ್ತಾಯಿದ್ರಿ?
ಅದಾದ ನಂತರ ಒಂದು ಇದೇ ಅಂಗಡಿಯಲ್ಲಿ ಕೆಲಸ ಮಾಡಿಕೊಂಡು ಇದ್ದೀವಿ ಸರ್.
ಹ್ಮ್ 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 ಹ್ಮ್
ಅದಾದ ನಂತರ ನಾವು ಒಂದು ಈ ಸೂಕ್ಷ್ಮ ಕಲೆಯನ್ನು ನಾವು ಆಯ್ಕೆ ಮಾಡಿಕೊಂಡು, ಈ ಸೂಕ್ಷ್ಮ ಕಲೆ ಯಾಕೆ ನಾವು ಆಯ್ಕೆ ಮಾಡಿಕೊಂಡಿದ್ದಂತ ಹೇಳಿದೆ ಸರ್.
ಹ್ಮ್ ಹ್ಮ್
ಈಗ ನೀವು ನೋಡ್ತಾ ಇರ್ಬೋದು, ಅನೇಕ ತುಂಬ ಜನ ಕಲಾವಿದರಿದ್ದಾರೆ.
ಹ್ಮ್ ಹ್ಮ್
ಬೇರೆ ಬೇರೆ ರೀತಿಯಲ್ಲಿ ಪೆನ್ಸಿಲ್ ಆರ್ಟ್, ಬೇರೆ ಬೇರೆ ರೀತಿ ಅವ್ರದ್ದೇ ಆದಂಥ ಒಂದು ಇದರಲ್ಲಿದ್ದಾರೆ. ನಾವು ಇನ್ನೂ ಅದಕ್ಕಿಂತ ವಿಭಿನ್ನವಾಗಿ ನಾವು ಏನಾದರೂ ಒಂದು ಸಾಧನೆ ಮಾಡಬೇಕಂತೇಳಿ ನಮ್ಮ ಈ ಸೂಕ್ಷ್ಮ ಕಲೆಯನ್ನು ನಾವು ಆಯ್ಕೆ ಮಾಡಿಕೊಂಡೆ ಸರ್.
ಹ್ಮ್ ಹ್ಮ್ ಎಷ್ಟು ವರ್ಷ ಆಯಿತು ಈ ಕಲೆ ಕಲ್ತು ನೀವು?
ಅಲ್ಲಿ ಇದು ಒಂಬತ್ತು, ಹೌದು, ಒಂದು ಎಂಟು ಒಂಬತ್ತು ವರ್ಷ ಆಗಿದೆ ಸರ್.
ಸ್ವತಃ ಕಲ್ತರ ಹೇಗೆ? ಹ್ಮ್ ಹ್ಮ್
ಇದಕ್ಕೆ ಅನೇಕ ನಮ್ಮ ಹಿಂದೆನೂ ಸ್ನೇಹಿತರು ಒಳ್ಳೆ ಬೆಂಬಲವಾಗಿ ನಮಗೆ ನಿಂತಿದ್ದಾರೆ.
ಹ್ಮ್ ಹ್ಮ್ ಎಷ್ಟು ವರ್ಷ ಅಂತ ಹೇಳಿದ್ರಿ? ಎಂಟು.
ಎಂಟರಿಂದ ಒಂಬತ್ತು ವರ್ಷ ಆಯ್ತು ಸರ್.
ಅಂದರೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದ ಬಳಿಕ.
ಹೌದು, ಬಂದ ಬಳಿಕನೇ ಇದನ್ನು ಕಲ್ತಿದ್ದಾರೆ.
ಹಾಂ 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 ಬಹಳ ಅದರಲ್ಲೂ ಕೂಡ ಬಹಳಷ್ಟು ಸಾಧನೆ ಮಾಡಿದಿರಿ. ಕನ್ನಡ ನಾಡಗೀತೆಯನ್ನು ಬರೆಯುವ ಮೂಲಕ ಇರ್ಬೋದು, ಅಥವಾ ಏನೆಲ್ಲ ಬರೀತಾ ಇದ್ರಿ?
ಹೌದು ಹೌದು. ಮೊದಲನೇದಾಗಿ ನಮ್ಮ ಇದು ಕನ್ನಡ ನಾಡಗೀತೆ ಬರೆದಿತ್ತು ಸರ್ ನಾವು.
ಹ್ಮ್ ಹ್ಮ್
ಅದಕ್ಕಿಂತ ಮೊದಲು ನಾವು ಬೇರೆ ಬೇರೆ ಬರೆದಿದ್ದು, ಆದರೆ ನಮಗೆ ನಾಡಗೀತೆ ಬರೆದ ನಂತರ ನನಗೆ ಒಳ್ಳೆ ನಮ್ಮ ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯದ ಒಬ್ಬರು ಇವರು ಪ್ರಿನ್ಸಿಪಾಲ್ ಇದ್ದಾರೆ, ರತ್ನಾಕರ ರತ್ನಾಕರ್ ಸರ್ ಅಂತ ಇದ್ದಾರೆ.
ಹ್ಮ್ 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 ಉಪನ್ಯಾಸಕರು. ಹ್ಮ್ ಹ್ಮ್ ಹ್ಮ್
ಅವ್ರಲಿಂತ ನಾವು ಇವತ್ತು ಇಲ್ಲದ ನಂದು ಅದಕ್ಕಿಂತ ಒಂದು ಮೂರು ನಾಲ್ಕು ವರ್ಷದಿಂದನೇ ನಾನು ಈ ನಾಡಗೀತೆಯನ್ನು ಬರೆದಿದ್ದೆ. ಅದು ಆದರೆ ಈ ನಾಡಿಗೆ ಒಂದು ಪರಿಚಯ ಆಗಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಇವತ್ತು ಇಷ್ಟೊಂದು ನಾನು ಹೆಸರು ಮಾಡ್ಬೇಕಂತ ಹೇಳಿದರೆ ಅವರು ನಮ್ಮ ಗುರುಗಳು ರತ್ನಾಕರ ಸರ್ ಅಂತ ಹೇಳಿ ಅವರೇ ನನ್ನ ಇವತ್ತು ಈ ನಾಡಿನಂಥ ಕನ್ನಡ ಪತ್ರಿಕೆ ಮತ್ತು ಇಂಗ್ಲೀಷ್ ಪತ್ರಿಕೆ ನಾನಾ ರೀತಿಯ ಪತ್ರಿಕೆಯಲ್ಲಿ ನನ್ನ ಕಲೆಯನ್ನು ಕಲೆ ಮುಖಾಂತರ ಅವರು ನನ್ನನ್ನು ಗುರುತಿಸಿದ್ದಾರೆ.
ಹ್ಮ್ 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 ಎಸ್ ಓಕೆ.
ಅವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತಿದ್ದೇನೆ ಸರ್.
ಎಷ್ಟು ಖಂಡಿತ ತಾಳ್ಮೆ ಬೇಕಾಗುತ್ತೆ. ನಿಮಗೆ ಗೊತ್ತಿದೆ ಕುಕ್ಕೆ ಸುಬ್ರಹ್ಮಣ್ಯ ಎನ್ನುವಂಥದ್ದು ಜನನಿಬಿಡವಾಗಿರುವಂಥ, ಯಾವತ್ತೂ ಕೂಡ ಭಕ್ತರಿರುವಂಥದ್ದು.
ಹೌದು ಸರ್, ಹೌದು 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 ಹೌದು
ನಮ್ಮ ನಿಮ್ಮ ಫೀಲ್ಡ್ ಕೂಡ ಅದೇ, ನಿಮ್ಗೆ ಗೊತ್ತಿದೆ. ಏನು ಇಲ್ಲಿ ವ್ಯಾಪಾರವನ್ನ ಮಾಡ್ತಾ ಇದ್ರಿ, ದಿನನಿತ್ಯ ಜಂಜಾಟದ ಬದುಕು.
ಹೌದು ಹೌದು
ಆದರೆ ಇದು ಇದಕ್ಕೆ ತುಂಬ ತಾಳ್ಮೆ ಬೇಕಾಗತ್ತಲ್ವಾ?
ಹೌದು ಸರ್. ಇದು ನಾವು ಇದೆಲ್ಲ ಕೆಲಸ ಮುಗಿದ ನಂತರ ಒಂದು ಹನ್ನೊಂದರಿಂದ ರಾತ್ರಿ ಹನ್ನೊಂದು ಗಂಟೆ ಹತ್ತು ಹತ್ತು ಗಂಟೆ ನಮ್ಮದು ಅಂಗಡಿ ಬಂದಾಗೋದು.
ಎಷ್ಟೊತ್ತಿಗೆಲ್ಲ ಇದನ್ನು ಮಾಡ್ತೀರಿ ಅಂತ? ಹ್ಮ್ ಹ್ಮ್
ಎಲ್ಲ ಕೆಲಸ ಮುಗಿದ ಮೇಲೆ ನಾವು ಒಂದು ಏನಾದರೂ ಒಂದು ಸಾಧನೆ ಮಾಡ್ಬೇಕಂತೇಳಿ ಇದು ಹನ್ನೊಂದು ರಾತ್ರಿ ಹನ್ನೊಂದು ಗಂಟೆ ಬಿಡುವು ಮಾಡಿಕೊಂಡು ಆ ಒಂದು ಸಮಯದಲ್ಲಿ ನಾವು ಇದನ್ನು ಮಾಡಿರ್ತೇವೆ.
ಹ್ಮ್ ಹ್ಮ್ ಹೇಗೆ ಅದನ್ನು ಆರ್ಟನ್ನು ಬಿಡಿಸುವ ಕ್ರಮ ಹೇಗೆ ಹೇಗೆ?
ಅದು ಅಕ್ಕಿ ಕಾಳಿನಲ್ಲಿ ಸರ್.
ಹ್ಮ್
ಅದಕ್ಕಾಗಿ ಒಂದು ಬೇರೆ ಪೆನ್ ಬರ್ತದೆ, ಆ ಪೆನ್ನಿಗೂ ತುಂಬ ಖರ್ಚಿದೆ ಅದು.
ಹ್ಮ್ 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 ನೀವು ಹೇಗೆ ಇದನ್ನ ಇನ್ನೊಂದು ಕಡೆ ಏನಾದರೂ ನೋಡಿ ಕಲ್ತರ, ಇದನ್ನು ಮಾಡಬೇಕು ಅಂತ ಕಲ್ತರ ಹೇಗೆ?
ಇಲ್ಲ, ನೋ ನೋಡಿ ಅಂತ ಏನಿಲ್ಲ ಸರ್.
ಹ್ಮ್
ಅದು ಅದು ಅಂದರೆ ಇದು ಇದರಲ್ಲಿ ಇದ್ದಾರೆ ತುಂಬ ಜನ ಬರೆಯೋರು ಇದ್ದಾರೆ ಅಕ್ಕಿ ಕಾಳಲ್ಲಿ.
ಹ್ಮ್ ಹ್ಮ್ ಏನು ಭಗವದ್ಗೀತೆಯನ್ನು ಬರೆದವರಿದ್ದಾರಂತಲ್ಲ?
ಈ ಜಾತ್ರೆಯಲ್ಲೇ ಭಗವದ್ಗೀತೆ ಬರ್ತಾರೆ, ಮತ್ತು ಇದು ಜಾತ್ರೆಯಲ್ಲೆಲ್ಲ ಬರಿತಾ ಇರ್ತಾರೆ, ನೀವು ನೋಡಿರ್ಬೋದು.
ಹಾಂ ಹಾಂ ಹೆಸರುಗಳನ್ನು ಬರೀತಾರೆ.
ಅದು ಅಂದರೆ ಅವರ ಹೊಟ್ಟೆಗಾಗಿ ಇದು ಮಾಡ್ತಾ ಇರ್ತಾರೆ.
ಹೌದೌದು, ಅದನ್ನೊಂದು ವೃತ್ತಿಯಾಗಿ ಕಸುಬಾಗಿ ಮಾಡ್ತಾರೆ.
ಹೌದು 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 ಸರ್.
ನೀವೊಂದು ಹವ್ಯಾಸ ಅಲ್ವಾ?
ನಾವು ಅಂದರೆ ಇದರಲ್ಲೇ ನಾವು ಏನಾದರೂ ಮಾಡಬೇಕು, ಈ ನಾಡಿಗೆ ನಮ್ಮಿಂದಾಗಿ ಈ ನಾಡಿಗೆ ಈ ದೇಶಕ್ಕೆ ಏನಾದರೂ ನಮ್ಮ ಕಲೆ ಮುಖಾಂತರ ನಾವು ಒಂದು ಕೊಡುಗೆ ಕೊಡಬೇಕಂತೇಳಿ ನಾವು ಆಯ್ಕೆ ಮಾಡಿಕೊಂಡಿದ್ದೀವಿ ಸರ್.
ಹ್ಮ್ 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 ಅದ್ರ ಜೊತೆಗೆ ಅನೇಕ ಅವಾರ್ಡ್ ಗೌರವಗಳು, ಅಥವಾ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಇರ್ಬೋದು, ಏಷ್ಯಾ ಬುಕ್ ಅನ್ನು ಯಾವುದೆಲ್ಲ ಯಾವುದರಲ್ಲೆಲ್ಲ ಸ್ಥಾನ ಪಡೆದಿದ್ದೀರಿ?
ಹೌದು, ಹಾಂ, ಇಂಡಿಯಾ ಬುಕ್ ಆಫ್ ರೆಕಾರ್ಡ್, ಹೌದು, ಇಂಡಿಯಾ ಬುಕ್ ಆಫ್ ರೆಕಾರ್ಡು ಆಗಿದೆ.
ಹ್ಮ್
ಅದಾದ ನಂತರ ಏಷ್ಯಾ ಬುಕ್ ಆಫ್ ರೆಕಾರ್ಡ್ ಮತ್ತು ವರ್ಲ್ಡ್ ರೆಕಾರ್ಡ್ ಆಫ್ ಇಂಡಿಯಾ.
ಹ್ಮ್
ಅದಾದ ನಂತರ ಇದು ಮೊನ್ನೆ ನವಂಬರಲ್ಲಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ದೊರೆತಿದೆ ಸರ್.
ಹ್ಮ್ ಹಾಂ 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 ಅಂದರೆ ನಿಮ್ಮ ಜಿಲ್ಲೆ?
ಹಾಂ, ನಮ್ಮ ಹಾವೇರಿ ಜಿಲ್ಲೆಯಿಂದ ನಮಗೆ ಹಾಂ ರಾಜ್ಯೋತ್ಸವದ್ದು ಅದಕ್ಕಿಂತ ಹಿಂದಿನ ವರ್ಷ ನನಗೆ ರಾಜ್ಯೋತ್ಸವ ಪ್ರಶಸ್ತಿನೂ ಆಗಿತ್ತು.
ಹಾವೇರಿ ಜಿಲ್ಲೆ. ಹ್ಞೂ ಹ್ಞೂ ಹ್ಞೂ
ಅದು ವಯಸ್ಸಿನ ಕಾರಣಾಂತರಗಳಿಂದ ಅದು ಆಗಲಿಲ್ಲ ಸರ್.
ಹ್ಞೂ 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 ಬಹುಶಃ ನಿಮ್ಮ ಊರಿಗೆ ಹೋದಾಗ ಒಬ್ಬ ಕಲಾವಿದನಾಗಿ ನಿಮ್ಮನ್ನು ಜನ ಗುರುತಿಸ್ತಾರಾ?
ಹಾಂ, ಗುರುತಿಸಿ ಸರ್.
ಹ್ಞೂ
ಕ ನಾವು ಬೇರೆ ಬೇರೆ ಕಡೆ ಹೋದಾಗ ಅಕ್ಕಿ ಕಾಳಿನಲ್ಲಿ ನಾಡಗೀತೆ ಬರೆದ ಮೈಕ್.
ಹ್ಞೂ ಸಾಕಷ್ಟು ಸೋಷಿಯಲ್ ಮೀಡಿಯಾದಲ್ಲಿ, ಬಹುಶಃ ಫೇಸ್ಬುಕ್ಕಲ್ಲೂ ಕೂಡ ತಾವು ಆ್ಯಕ್ಟಿವ್ ಆಗಿದ್ದೀರಿ, ಮೀಡಿಯಾಗಳಲ್ಲಿ ಬಂದಿದೆ.
ಹೌದು, ಸೋಷಿಯಲ್ ಮೀಡಿಯಾದ. ಹೌದು ಸರ್, ಹೌದು ಹೌದು ಹಾಂ ಹೌದು ಸರ್.
ಹಾಗಾಗಿ ಪರಮೇಶ್ ಅನ್ನುವಂಥ ಅಲ್ವಾ ಒಬ್ಬ ಕಲಾವಿದ, ಮೈಕ್ರೋ, ಹಾಂ ಮೈಕ್ರೋ ಪರಮೇಶ್.
ಪರಮೇಶ್ ಅನ್ನೋಕ್ಕಿಂತ ಮೈಕ್ರೋ ಅಂತ ಹೇಳಿದರೆ ಒಂದು ಹೌದು ಸರ್. ಹಾಂ, ಅದೆಲ್ಲ ಸುಬ್ರಹ್ಮಣ್ಯ ದೇವರ ಆಶೀರ್ವಾದ.
ಹ್ಞೂ ಓಕೆ.
ಹೌದು, ಸುಬ್ರಹ್ಮಣ್ಯ, ಹೌದು, ಸುಬ್ರಹ್ಮಣ್ಯ ಸ್ತೋತ್ರವನ್ನು ಬರ್ತೀವಿ ಸರ್.
ಬಹುಶಃ ಸುಬ್ರಹ್ಮಣ್ಯನ ಹೆಸರನ್ನು ಕೂಡ ಬರೆದಿದ್ದೀರಾ?
ನೂರ ಹನ್ನೊಂದು ಅಕ್ಕಿ ಕಾಳು ಬಳಸಿ.
ಹ್ಞೂ ನೂರ ಹನ್ನೊಂದು. ಈ ಕನ್ನಡ ನಾಡಗೀತೆ ಬರೀಬೇಕಿದ್ರೆ ಎಷ್ಟು ಅಕ್ಕಿಕಾಳು?
ಹೌದು, ಅದರಲ್ಲಿ ನೂರ ಮೂವತ್ತಾರು ಅಕ್ಕಿ ಕಾಳಿನಲ್ಲಿ ನಾವು ಬರೆದಿರೋದು ಸರ್ ಅದು.
ಹ್ಞೂ ಹ್ಞೂ ವೀಕ್ಷಕರೇ, ಬಹುಶಃ ಪರಮೇಶ್ ಅವರ ಈ ಮೈಕ್ರೋ ಆರ್ಟ್, ಅವರ ಕಲೆ ಎಷ್ಟು ಸೂಕ್ಷ್ಮ ಅಂತಂದರೆ ನಮಗೆ ಬರಿಗಣ್ಣಿನಿಂದ ಅವರು ಏನು ಬರೆದಿದ್ದಾರೆ ಅನ್ನೋದನ್ನು ನೋಡಲಿಕ್ಕೆ ಕಷ್ಟ ಸಾಧ್ಯ. ಹಾಗಾಗಿ ಈ ಭೂತ ಕನ್ನಡಿಯನ್ನು ಇಟ್ಟು ಅದನ್ನು ನೋಡಬೇಕಾಗತ್ತೆ. ಈಗ ತಾವು ಗಮನಿಸ್ತಾ ಇದ್ದೀರಿ, ಸುಬ್ರಹ್ಮಣ್ಯ ಮತ್ತು suddibidugade ಎನ್ನುವಂಥ ಅಕ್ಷರಗಳನ್ನು ಅವರು ಅಕ್ಕಿ ಕಾಳಿನ ಮೇಲೆ ಬರೆದಿದ್ದಾರೆ. ಅದನ್ನು ಭೂತ ಕನ್ನಡಿಯಲ್ಲಿ ನಮಗೆ ನೋಡಬೇಕಾಗತ್ತೆ. ಬಹುಶಃ ಇಂಥ ಅನೇಕ ಕಲೆಗಳನ್ನು ಅವರು ಮಾಡಿದ್ದಾರೆ. ಏನು ಗುರಿ ಇದೆ ಮೊದಲು ಇನ್ನು ನಂತರ?
ಈಗ ಮುಂದಿನ ಗುರಿ ನಮ್ಮದು ರಾಮ ಮಂದಿರಕ್ಕೆ ನಾವು ಒಂದು ಐದರಿಂದ ಹತ್ತು ಸಾವಿರ ಅಕ್ಕಿ ಕಾಳಿನಲ್ಲಿ ನಾವು ಜೈ ಶ್ರೀರಾಮ ಅನ್ನೋ ಬ ಬರೆಯುವ ಮುಖಾಂತರ ಒಂದು ಆ ಕಲೆಯ ಮುಖಾಂತರ ನಾವು ರಾಮ ಮಂದಿರಕ್ಕೆ ಉಡುಗೊರೆಯಾಗಿ ನೀಡಬೇಕಂತ ನಾವು ಆ ಮೂಲಕ ಗಿನ್ನಿಸ್ ದಾಖಲೆ ಕೂಡ ಮಾಡುವಂಥ.
ಹ್ಞೂ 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 ಹಾಂ ರಾಮ ಮಂದಿರದ ಏನು ಅದರ ಆಕಾರವನ್ನು ಅಲ್ಲ, ಮಂದಿರವನ್ನು ಅಲ್ಲ, ಜೈ ಶ್ರೀರಾಮ್ ಅಂತ ಬರೀತು.
ಹೌದು, ಆಕಾರ ಅಲ್ಲ, ಜೈ ಶ್ರೀರಾಮ್ ಅಂತ ಒಂದು ಅಕ್ಕಿ ಹತ್ತು ಸಾವಿರ ಅಕ್ಕಿ ಕಾಳಿನಲ್ಲಿ ನಾವು ಬರೆದು ಅದನ್ನು, ಹೌದು, ರಾಮ ಮಂದಿರ ಏನು ಟ್ರಸ್ಟ್ ಇದೆ ಆ ಟ್ರಸ್ಟಿಗೆ ಕೊಡುವಂಥ ಒಂದು ಕೊಡೋದ್ರ ಮುಖ ಮೂಲಕ ನಾವು ಒಂದು ಗಿನ್ನಿಸ್ ದಾಖಲೆಯನ್ನು ಮಾಡುವ ಆಸೆ ಇದೆ ನಮಗೆ.
ಹಾಂ, ಜೈ ಶ್ರೀರಾಮ್ ಅಂತ ಬರೀ. ಹ್ಞೂ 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 ಹಾಂ, ಬಹುಶಃ ರಾಮನ ಹೆಸರಿನಲ್ಲಿ ಗಿನ್ನೆಸ್ ದಾಖಲೆ ಮಾಡಬೇಕು ಅಂತ ಇದ್ದೀರಿ.
ಹಾಂ, ಹೌದು ಸರ್, ಹೌದು
ಅದ್ರ ಜೊತೆಗೆ ಬಹುಶಃ ಸುಬ್ರಹ್ಮಣ್ಯನ ಚರಿತ್ರೆಯನ್ನು ಕೂಡ ಬರೀಬೇಕು ಅಂತ ಆಸಕ್ತಿ ಉಂಟು ಅಂತ ಕೇಳಿದೆ, ಹೌದಾ?
ಹೌದು ಸರ್, ಹೌದು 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 ಸರ್.
ಹ್ಞೂ
ಈಗಾಗಲೇ ನಾವು ಸುಬ್ರಹ್ಮಣ್ಯ ಸ್ತೋತ್ರ ಬರೆದು ದೇವಸ್ಥಾನದ ಆಡ ಆಡಳಿತ ಮಂಡಳಿಗೆ ನಾವು ಕೊಟ್ಟಿದ್ದೇವೆ ಸರ್. ಈಗ ಈಗ ತದನಂತರ ಅದನ್ನು ಮಾಡುವಂಥ ಕೆಲಸ ಇದೆ ಸರ್.
ಹ್ಞೂ ಓಕೆ. ನಿಮ್ಮ ಕಲೆಯನ್ನು ಜನ, ಸಂಘ ಸಂಸ್ಥೆಗಳು ಗುರುತಿಸಿದೆಯಾ? ಹ್ಞೂ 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 ಹ್ಞೂ
ಗುರುತಿಸಿದೆ ತುಂಬ ಮಠಗಳು, ಸಂಘಗಳು ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ, ಗೌರವವನ್ನು ಸನ್ಮಾನವನ್ನು ಮಾಡಿದ್ದಾರೆ.
ಹ್ಞೂ ಓಕೆ. ಹೇಗೆ ನಿಮ್ಮ ವ್ಯವಹಾರ ವ್ಯಾಪಾರ ಹೇಗೆ ನಡೀತದೆ?
ನಡೀತಾ ಇದೆ ಸರ್, ತೊಂದರೆ ಇಲ್ಲ, ದೇವರ ಆಶೀರ್ವಾದದಿಂದ ನಡೀತಾ ಇದೆ ಸರ್.
ಹ್ಞೂ ಬಹುಶಃ ಕುಕ್ಕೆ ಸುಬ್ರಹ್ಮಣ್ಯದಂಥ ಊರು. ಹ್ಞೂ ಹ್ಞೂ ಊರಿಗೆಲ್ಲ ಹೋಗ್ತಾ ಇರ್ತೀರಾ?
ಹೋಗ್ತಾ ಇರ್ತೇವೆ ಸರ್.
ಹ್ಞೂ ಅಂದರೆ ಊರಲ್ಲಿ ಕೂಡ ಈಗಾಗಲೇ ಹೇಳಿದ ಹಾಗೆ ನೀವು ಬರುವಾಗ ಒಂದು ವಿಶೇಷವಾದ ಗೌರವ ಅಲ್ವಾ, ಕಲಾವಿದ ಅಂತಂದ್ರೆ.
ಹೌದು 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 ಸರ್. ಎಲ್ಲ ಕಡೆಯೂ ಎಲ್ಲ ಕಡೆ ನಾವು ಸೋಷಿಯಲ್ ಮೀಡ್ಯಾದಲ್ಲಿ ಸ್ವಲ್ಪ ಆ್ಯಕ್ಟಿವ್ ಇರೋದ್ರಿಂದ ಎಲ್ಲ ಕಡೆ ನಮ್ಮನ್ನ ಗುರುತಿಸುತ್ತಾರೆ.
ಹ್ಞೂ ಆ್ಯಕ್ಟಿವ್ ಇರೋದ್ರಿಂದ. ಹ್ಞೂ ಬಹುಶಃ ಇದೇ ಒಂದು ಕಲೆಯ ಅದನ್ನೇ ಬೆಳೆಸಿಕೊಳ್ಬೇಕು ಅಂತ ಇದ್ದೀರಿ.
ಹೌದು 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 ಸರ್.
ನೋಡಿದ್ರಲ್ಲ ವೀಕ್ಷಕರೇ, ಇದು ಮೈಕ್ರೋ ಪರಮೇಶ್ ಅಂತಲೇ ಕರೆಯಲ್ಪಡುವಂಥ ಮೈಕ್ರೋ ಕಲಾವಿದ. ಅಂದರೆ ಅಕ್ಕಿ ಕಾಳಿನಲ್ಲಿ ಅದ್ಭುತವಾದದ್ದನ್ನು ಒಂದು ಸಾಧಿಸಿದಂಥ ಕಲಾವಿದ. ನಮಗೆಲ್ಲರಿಗೂ ಕೂಡ ಅಕ್ಕಿ ಕಾಳು ಎಷ್ಟು ಮುಖ್ಯ ಅಂತ ಗೊತ್ತಿದೆ. ತಿನ್ನುವ ಆಹಾರ ಮುಖ್ಯ ಆಹಾರ ಅನ್ನ. ಆದರೆ ಅಂಥ ಸಣ್ಣ ಒಂದು ಕಾಳಿನಲ್ಲಿ ಇವತ್ತು ಇಡೀ ಜಗತ್ತಿನಲ್ಲಿ ಪ್ರಸಿದ್ಧಿಯನ್ನು ಪಡೆದಿರುವಂತಹ, ಇನ್ನೂ ಅನೇಕ ಮಹತ್ವಾಕಾಂಕ್ಷೆಯನ್ನು ಇಟ್ಟುಕೊಂಡಿರುವಂತಹ, ಜೊತೆಗೆ ಅನೇಕ ಅವಾರ್ಡ್ಗಳನ್ನು ಪಡೆದಿರುವಂತಹ, ಪ್ರಶಸ್ತಿಗಳನ್ನು ಪಡೆದಿರುವಂತಹ, ಅನೇಕ ದಾಖಲೆ ಪುಸ್ತಕದಲ್ಲಿ ತನ್ನ ಹೆಸರನ್ನು ಅಚ್ಚೊತ್ತಿರುವಂತಹ ಪರಮೇಶ್ ಈಗ ಅಂದರೆ ಸುಬ್ರಹ್ಮಣ್ಯದಲ್ಲಿ ಇದ್ದಾರೆ ಎನ್ನುವುದು ಈ ಭಾಗದ ಜನರಿಗೂ ಕೂಡ ಒಂದು ಗೌರವ. ಖಂಡಿತವಾಗಿ ನಿಮ್ಮ ಕಲೆ ಹೀಗೆ ಬೆಳೀಲಿ ಎನ್ನುವುದು ನಮ್ಮ ಆಶಯ ಕೂಡ. Thank you.
ಧನ್ಯವಾದಗಳು.